ಓಂ ಗುರುಭ್ಯೋಂ ನಮಃ. ಶ್ರೀ ಚೌಡೇಶ್ವರಿ ದೇವಿ ನಮೋ ನಮಃ. ನಮಸ್ಕಾರ ವೀಕ್ಷಕರೇ. ವೀಕ್ಷಕರೇ, ಇವತ್ತಿನ ದಿನ ಈ ವಿಡಿಯೋದಲ್ಲಿ ವೀಕ್ಷಕರೇ, ಸ್ತ್ರೀ ಪುರುಷ ವಶೀಕರಣ ಎಷ್ಟೋ ವರ್ಷದಿಂದ ವೀಕ್ಷಕರೇ, ಪ್ರಾಚೀನ ಕಾಲದಿಂದಲೂ ವೀಕ್ಷಕರೇ, 312 ವರ್ಷದಿಂದ ವೀಕ್ಷಕರೇ ಚಾಲ್ತಿಯಲ್ಲಿರುವಂಥ ಒಂದು ಪ್ರಾಚೀನ ವಶೀಕರಣ ತಂತ್ರವನ್ನು ವೀಕ್ಷಕರೇ ಇವತ್ತಿನ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಅದಕ್ಕೂ ಮುನ್ನ ವೀಕ್ಷಕರೇ, ನಾವು ನೀಡುವಂಥ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚು ಜನರಿಗೆ ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಒಂದು ವಶೀಕರಣ ತಂತ್ರ ವೀಕ್ಷಕರೇ, ನೀವು ಇಷ್ಟಪಟ್ಟಿರೋರ್ನಾಗಿರ್ಬೋದು ಅಥವಾ ಯಾರನ್ನಾದ್ರೂ ಮದುವೆ ಆಗಬೇಕು ಅನ್ನೋ ಇಚ್ಛೆ ಇದ್ದರೆ, ಅಥವಾ ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ದಾಂಪತ್ಯ ಜೀವನದಲ್ಲಿ ಜಗಳವಾಡಿ ದೂರ ಆಗಿದ್ರೆ, ಅಥವಾ ಮನೆಯ ಒಳಗಿನವರಾಗಿರ್ಬೋದು, ಮನೆಯ ಹೊರಗಿನ ವ್ಯಕ್ತಿಗಳಾಗಿರ್ಬೋದು ವೀಕ್ಷಕರೇ, ನಿಮ್ಮ ಮಾತು ಕೇಳ್ತಾ ಇಲ್ಲ, ಅವರಿಂದ ಏನಾದರೂ ಕಾರ್ಯಗಳಾಗಬೇಕು ಅಂತ ಇದ್ರೆ, ಸ್ವತಃ ನಿಮ್ಮ ಮಕ್ಕಳೇ ಮಾತು ಕೇಳ್ತಾ ಇಲ್ಲ, ಅಥವಾ ನಿಮ್ಮ ಮನೆಯ ಅಕ್ಕ ತಂಗಿ ಆಗಿರ್ಬೋದು, ಅಣ್ಣ ತಮ್ಮ, ಈ ರೀತಿಯಲ್ಲಿ ಅತ್ತೆ ಮಾವ ಸೊಸೆ ನಾದ್ನಿ, ಈ ರೀತಿಯಲ್ಲಿ ಯಾರನ್ನಾದರೂ ವೀಕ್ಷಕರೇ ನೀವು ಅಂದುಕೊಂಡಂಥ ವ್ಯಕ್ತಿಗಳನ್ನ ವೀಕ್ಷಕರೇ ಸುಲಭ ರೀತಿಯಲ್ಲಿ ವೀಕ್ಷಕರೇ ಹೇಗೆ ವಶೀಕರಣ ಮಾಡ್ಕೋಬಹುದು ಅಂತ ವೀಕ್ಷಕರೇ ಇವತ್ತಿನ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಒಂದು ಒಳ್ಳೆ ಕಾರ್ಯಕ್ಕೆ ಬಳಕೆ ಮಾಡ್ಕೊಳ್ಳಿ ವೀಕ್ಷಕರೇ, ಯಾವುದೇ ಕಾರಣಕ್ಕೂ ದುಷ್ಕಾರ್ಯಕ್ಕೆ ಮಾತ್ರ ಬಳಕೆ ಮಾಡ್ಕೋಬೇಡಿ ವೀಕ್ಷಕರೇ. ಈ ಒಂದು ವಿಧಾನ ಸಾಕು ವೀಕ್ಷಕರೇ, ನೀವು ಅಂದುಕೊಂಡಂಥ ವ್ಯಕ್ತಿ ಯಾರೇ ಆಗಿರ್ಬೋದು ವೀಕ್ಷಕರೇ, ಸುಲಭ ರೀತಿಯಲ್ಲಿ ಸುಲಭ ವಿಧಾನದ ಮೂಲಕ ವೀಕ್ಷಕರೇ ಈ ಒಂದು ವಿಧಾನ ಸಾಕು, ನೀವು ಅಂದುಕೊಂಡಂಥ ವ್ಯಕ್ತಿಯನ್ನು ಸುಲಭವಾಗಿ ವಶೀಕರಣ ಮಾಡ್ಕೋಬಹುದು ವೀಕ್ಷಕರೇ. ನಿಮ್ಮ ಮಾತು ಕೇಳೋ ರೀತಿಯಲ್ಲಿ, ಯಾವುದೇ ಕಾರಣಕ್ಕೂ ನಿಮ್ಮ ಮಾತು ಮೀರಿ ನೀವು ಹಾಕಿದ ಗೆರೆ ದಾಟದ ರೀತಿಯಲ್ಲಿ ವೀಕ್ಷಕರೇ, ಸುಲಭವಾಗಿ ಸಂಪೂರ್ಣವಾಗಿ ನಿಮ್ಮ ಕೈಗೊಂಬೆ ಆಗೋ ರೀತಿಯಲ್ಲಿ ವೀಕ್ಷಕರೇ ಸುಲಭವಾಗಿ ವಶೀಕರಣ ಮಾಡ್ಕೋಬಹುದು ವೀಕ್ಷಕರೇ ಈ ಒಂದು ವಿಧಾನದ ಮೂಲಕ ವೀಕ್ಷಕರೇ. ಗಂಡ ಅಥವಾ ಹೆಂಡತಿ ಜಗಳವಾಡಿ ದೂರವಾಗಿದ್ರೆ, ಅಥವಾ ಪ್ರೀತಿಸಿದವರು ಎಷ್ಟೋ ವರ್ಷದಿಂದ ಪ್ರೀತಿಸ್ತಾ ಇರ್ತೀರಾ, ಅಥವಾ ಯಾವುದೋ ಒಂದು ಕಾರಣಕ್ಕಾಗಿರ್ಬೋದು, ಕಾರಣ ಇಲ್ಲದೇನೆ ಇರೋವಾಗಿರ್ಬೋದು ವೀಕ್ಷಕರೇ, ಸಂಪೂರ್ಣವಾಗಿ ನಿಮ್ಮಿಂದ ದೂರ ಆಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅಥವಾ ನಿಮ್ಮ ಪ್ರೀತಿ ಪ್ರೇಮ ವಿಚಾರದಲ್ಲಿ ಆಗಿರ್ಬೋದು, ದಾಂಪತ್ಯ ಜೀವನದಲ್ಲಾಗಿರ್ಬೋದು, ಯಾರನ್ನೋ ಮೂರನೇ ವ್ಯಕ್ತಿಯ ಮಧ್ಯಪ್ರವೇಶದಿಂದ ನಿಮ್ಮ ದಾಂಪತ್ಯ ಜೀವನದಲ್ಲಿ ಬಿರುಕು ಮೂಡ್ತಾ ಇದೆ, ಪ್ರೀತಿ ಪ್ರೇಮ ವಿಚಾರದಲ್ಲಿ ಬಿರುಕು ಮೂಡ್ತಾ ಇದೆ ಅಂತ ಹೇಳಿದ್ರೆ, ಅಷ್ಟೇ ಅಲ್ಲ, ಪ್ರೀತಿಸಿದವರು ವೀಕ್ಷಕರೇ ಮನೆಯವರು ಯಾರೋ ಒಪ್ತಾ ಇಲ್ಲ, ನಿಮ್ಮ ಮೂರನೇ ವ್ಯಕ್ತಿ ಯಾರೋ ಒಪ್ತಾ ಇಲ್ಲ, ಈ ರೀತಿಯಲ್ಲಿ ನಿಮ್ಮ ಪ್ರೀತಿ ಪ್ರೇಮ ವಿಚಾರದಲ್ಲಿ ಮುರಿದು ಬೀಳ್ತಾ ಇದೆ, ಈ ರೀತಿಯಲ್ಲಿ ಸಮಸ್ಯೆಗಳಾಗ್ತಾ ಇದೆ ಅಂತ ಹೇಳಿದ್ರೆ, ಅಥವಾ ಮಾಡೋ ಕೆಲಸದ ಜಾಗದಲ್ಲಾಗಿರ್ಬೋದು, ಯಾರಿಂದನಾದರೂ ಏನಾದರೂ ಕಾರ್ಯ ಆಗಬೇಕು ಅಂತ ಇದ್ರೆ, ಈ ರೀತಿಯಲ್ಲಿ ನೀವು ಅಂದುಕೊಂಡಂಥ ವ್ಯಕ್ತಿ ವೀಕ್ಷಕರೇ ಯಾರೇ ಆಗಿರಲಿ, ಎಷ್ಟೇ ದೈವ ಬಲವಾಗಿರಲಿ, ನೀವು ಅಂದುಕೊಂಡಂಥ ವ್ಯಕ್ತಿ ಯಾರೇ ಆಗಿರಲಿ ವೀಕ್ಷಕರೇ, ಅಂಥವರನ್ನು ಸುಲಭದ ವಿಧಾನದ ಮೂಲಕ ಹೇಗೆ ವಶೀಕರಣ ಮಾಡ್ಕೋಬಹುದು ಅಂತ ವೀಕ್ಷಕರೇ ಇವತ್ತಿನ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದೀನಿ ವೀಕ್ಷಕರೇ. ಒಂದು ಮಾಡುವಂಥ ದಿನ ವೀಕ್ಷಕರೇ ಅಮಾವಾಸ್ಯೆ ಹಾಗೂ ಹುಣ್ಣಿಮೆಯ ದಿನ ವೀಕ್ಷಕರೇ. ಸಾಮಾನ್ಯ ದಿನಗಳಲ್ಲಿ ಮಾಡ್ತೀನಿ ಅಂದರೆ ಒಂದು ಮಂಗಳವಾರ ಅಥವಾ ಶುಕ್ರವಾರದ ದಿನ ಒಂದು ಉತ್ತಮವಾಗಿರುತ್ತೆ ಈ ಒಂದು ವಿಧಾನ ಮಾಡೋದಕ್ಕೆ ವೀಕ್ಷಕರೇ. ಮಾಡೋದಕ್ಕೆ ವೀಕ್ಷಕರೇ ಅಷ್ಟೇನು ಖರ್ಚಾಗೋದಿಲ್ಲ, ಏನು ಸಮಯನೂ ತಗೊಳ್ಳೋದಿಲ್ಲ ವೀಕ್ಷಕರೇ. ನೀವು ಸ್ವತಃ ನಿಮ್ಮ ಮನೆಯಲ್ಲೇ ಕೂತು ಸುಲಭವಾಗಿ ಮಾಡುವಂಥ ವಿಧಾನ ವೀಕ್ಷಕರೇ. ಎಷ್ಟೋ ವಿಧಾನಗಳನ್ನು ಮಾಡಿ ನೋಡಿರ್ತೀರಾ, ಏನಾದರೂ ಕಾರ್ಯ ಆಗಲಿಲ್ಲ ಅಂತ ಹೇಳಿದ್ರೆ, ಎಷ್ಟೋ ವಿಧಾನಗಳನ್ನು ಮಾಡಿ ಪ್ರತಿಫಲ ಸಿಗದೆ ಇಲ್ಲ ಸಿಗದೆ ಒದ್ದಾಡ್ತಾ ಇದ್ರೆ ವೀಕ್ಷಕರೇ, ಸಮಸ್ಯೆಗೆ ಪರಿಹಾರ ಸಿಗದೆ ಒದ್ದಾಡ್ತಾ ಇದ್ರೆ ಈ ಒಂದು ವಿಧಾನವನ್ನು ಮಾಡಿ ನೋಡಿ ವೀಕ್ಷಕರೇ. ಯಥಾವತ್ತಾಗಿ ಎಷ್ಟೋ ಜನ ವೀಕ್ಷಕರೇ ಯಥಾವತ್ತಾಗಿ ಫಲಿತಾಂಶವನ್ನು ಕಂಡಿರುವಂಥ ಒಂದು ಪ್ರಸಿದ್ಧ ವಶೀಕರಣ ತಂತ್ರ ವೀಕ್ಷಕರೇ ಇದು.
ಈ ರೀತಿಯಲ್ಲಿ ಮೊದಲಿಗೆ ಏನು ಮಾಡಬೇಕು, ಒಂದು ಮಾಡುವಂಥ ಸಂದರ್ಭದಲ್ಲಿ ವೀಕ್ಷಕರೇ ಒಂದು ಮುಖ್ಯವಾದ ಅಂಶ ಗಮನದಲ್ಲಿ ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಮನಸ್ಸು ಚಂಚಲವಾಗಿರಬಾರ್ದು. ಮಾಡುವಂಥ ಸಂದರ್ಭದಲ್ಲಿ ನೀವು ಯಾರನ್ನ ವಶೀಕರಣ ಮಾಡ್ಕೋಬೇಕು ಅಂದ್ಕೊಂಡಿರ್ತೀರಾ, ಏನು ಕಾರ್ಯ ಆಗಬೇಕು ಅಂದ್ಕೊಂಡಿರುತ್ತೆ ಅದನ್ನು ಮಾತ್ರ ನಿಮ್ಮ ಮನಸ್ಸಲ್ಲಿ ಓಡ್ತಾ ಇರಬೇಕು. ಯಾವುದೋ ಕಾರ್ಯ ಮಾಡ್ತಾ ಇರ್ತೀರಾ, ಯಾವುದೋ ಮತ್ಯಾವುದೋ ಬಗ್ಗೆ ಯೋಚನೆ ಮಾಡೋದು, ಈ ರೀತಿಯಲ್ಲಿ ಮನಸ್ಸು ಚಂಚಲವಾಗಿರಬಾರ್ದು. ಈ ರೀತಿಯಲ್ಲಿ ಮಾಡಿ ನೀವು ಮಾಡುವಂಥ ಸಂದರ್ಭದಲ್ಲಿ ಅವರ ಮುಖಲಕ್ಷಣ, ಯಾರನ್ನ ವಶೀಕರಣ ಮಾಡ್ಕೋಬೇಕು ಅಂದ್ಕೊಂಡಿರ್ತೀರ ಅವರ ಮುಖಲಕ್ಷಣ, ಅವರ ಹೆಸರು ಇಷ್ಟೇ ಜ್ಞಾಪಕಕ್ಕೆ ಬರ್ತಾ ಇರಬೇಕು ವೀಕ್ಷಕರೇ. ಮೊದಲಿಗೆ ಏನು ಮಾಡಬೇಕು, ಹೇಗೆ ಮಾಡಬೇಕು ಅಂತ ವೀಕ್ಷಕರೇ ಇವತ್ತಿನ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದೀನಿ. ತಪ್ಪದೆ ಎಲ್ಲೂ ಸ್ಕಿಪ್ ಮಾಡದೆ ವೀಕ್ಷಕರೇ ಸಂಪೂರ್ಣವಾಗಿ ವಿಡಿಯೋ ನೋಡಿ. ಒಂದು ಉಪಯುಕ್ತ ಮಾಹಿತಿ, ಒಂದು ನಿಮ್ಮ ಜೀವನವನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಒಂದು ಉತ್ತಮ ವಶೀಕರಣ ತಂತ್ರವನ್ನು ವೀಕ್ಷಕರೇ ಇವತ್ತಿನ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಮೊದಲಿಗೆ ವೀಕ್ಷಕರೇ ಮನೆಯಲ್ಲೇ ವೀಕ್ಷಕರೇ ನೆಲದಲ್ಲಿ ಈ ರೀತಿಯಲ್ಲಿ ಮೊದಲಿಗೆ ಅಕ್ಕಿಯನ್ನು ಹಾಕಬೇಕಾಗುತ್ತೆ ನೆಲದಲ್ಲಿ. ನಂತರದಲ್ಲಿ ವೀಕ್ಷಕರೇ ಒಂದು ದೀಪದ ಹಣತೆ ವೀಕ್ಷಣೆ ನೋಡ್ತಾ ಇದ್ದೀರಾ, ದೀಪದ ಹಣತೆಯನ್ನು ಇಡಬೇಕಾಗುತ್ತೆ. ಈ ರೀತಿಯಲ್ಲಿ ದೀಪದ ಹಣತೆಯನ್ನು ಇಟ್ಟ ನಂತರ ವೀಕ್ಷಕರೇ ಸುತ್ತಲೂ ನಾಲ್ಕು ದಿಕ್ಕಿನಲ್ಲೂ ವೀಕ್ಷಕರೇ ಒಂದು ಚಿಕ್ಕ ಮಡಿಕೆಯಲ್ಲಿ ಒಂದು ಉಪ್ಪನ್ನು ಹಾಕಿ ನಾಲ್ಕು ದಿಕ್ಕಲ್ಲೂ ಇಡಬೇಕಾಗುತ್ತೆ ವೀಕ್ಷಕರೇ. ಮೊದಲಿಗೆ ಅಕ್ಕಿ, ನಂತರದಲ್ಲಿ ಒಂದು ದೀಪದ ಹಣತೆ, ನಂತರದಲ್ಲಿ ನಾಲ್ಕು ದಿಕ್ಕಿನಲ್ಲಿ ಒಂದು ಚಿಕ್ಕ ಮಡಿಕೆಯಲ್ಲಿ ಉಪ್ಪನ್ನು ಹಾಕಿ ನಾಲ್ಕು ದಿಕ್ಕಿನಲ್ಲಿ ಇಟ್ಟ ನಂತರ ಒಂದು ದಾರದ ಸಹಾಯದಿಂದ ವೀಕ್ಷಕರೇ ಮೊದಲಿಗೆ ಆಯತಾಕಾರದಲ್ಲಿ ದಾರವನ್ನು ಸುತ್ತಿ, ನಂತರದಲ್ಲಿ ಎಕ್ಸಾಕಾರದಲ್ಲಿ ವೀಕ್ಷಕರೇ ಒಂದು ಎಕ್ಸಾಕಾರದಲ್ಲಿ ಈ ರೀತಿಯಲ್ಲಿ ದಾರವನ್ನು ಸುತ್ತಿ ಈ ರೀತಿಯಲ್ಲಿ ಮಂಡಲವನ್ನು ರಚನೆ ಮಾಡ್ಕೋಬೇಕಾಗುತ್ತೆ. ಈ ರೀತಿಯಲ್ಲಿ ರಚನೆ ಮಾಡಿದ ನಂತರ ವೀಕ್ಷಕರೇ ಒಂದು ಬಿಳಿ ಎಕ್ಕದ ಗಿಡದ ಎಲೆಯನ್ನು ತಗೋಬೇಕಾಗುತ್ತೆ ವೀಕ್ಷಕರೇ. ಬಿಳಿ ಎಕ್ಕದ ಗಿಡದ ಎಲೆಗೆ ವೀಕ್ಷಕರೇ ಈ ರೀತಿಯಲ್ಲಿ ಒಂದು ವಶೀಕರಣ ಚಕ್ರವನ್ನು ರಚನೆ ಮಾಡಿ ಈ ರೀತಿಯಲ್ಲಿ ಈ ಮಂಡಲದ ಮೇಲೆ ಇಡಬೇಕಾಗುತ್ತೆ. ಮೊದಲಿಗೆ ವೀಕ್ಷಕರೇ ಮೇಲ್ಭಾಗದಲ್ಲಿ ಈ ರೀತಿಯಲ್ಲಿ ಶ್ರೀಕಾರವನ್ನು ಬರ್ಕೊಳ್ಳಿ. ನಂತರದಲ್ಲಿ ಈ ರೀತಿಯಲ್ಲಿ ಒಂದು ವಶೀಕರಣ ಚಕ್ರವನ್ನು ಬರ್ಕೋಬೇಕಾಗುತ್ತೆ. ಈ ರೀತಿಯಲ್ಲಿ ಮೊದಲಿಗೆ ವೀಕ್ಷಕರೇ ನಿಮ್ಮ ಹೆಸರು ಹಾಗೂ ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕು ಅನ್ಕೊಂಡಿರ್ತೀರಾ ಅವರ ಹೆಸರನ್ನು ಬರ್ಕೋಬೇಕಾಗುತ್ತೆ. ಈ ರೀತಿಯಲ್ಲಿ ನಾನು ಉದಾಹರಣೆಗೆ ನಯನ್ ಹಾಗೂ ಮಧ್ಯಭಾಗದಲ್ಲಿ ಪ್ಲಸ್ ಚಿಹ್ನೆಯನ್ನು ಹಾಕಿ ಎರಡನೇ ಹೆಸರು ರಮ್ಯಾ ಅನ್ನೋ ಎರಡು ಹೆಸರನ್ನ ಉದಾಹರಣೆಗೆ ತಗೊಂತಾ ಇದ್ದೀನಿ ವೀಕ್ಷಕರೇ. ಈ ರೀತಿಯಲ್ಲಿ ವಶೀಕರಣ ಚಕ್ರವನ್ನು ರಚನೆ ಮಾಡಬೇಕಾಗುತ್ತೆ. ಈ ರೀತಿಯಲ್ಲಿ ಚಕ್ರವನ್ನು ರಚನೆ ಮಾಡಿ ನಂತರ ವೀಕ್ಷಕರೇ ಒಂದು ಇದರ ಮೇಲೆ ಈ ಮಂಡಲದ ಮೇಲೆ ಇಟ್ಟು ಒಂದು ದೀಪವನ್ನು ಉರಿಸಬೇಕಾಗುತ್ತೆ. ಈ ರೀತಿಯಲ್ಲಿ ಶ್ರೀಕಾರಗಳನ್ನ ರಚನೆ ಮಾಡಿ. ಹೀಗೆ ವೀಕ್ಷಕರೇ ಈ ರೀತಿಯಲ್ಲಿ ಒಂದು ವಶೀಕರಣ ಚಕ್ರವನ್ನು ಬಿಳಿ ಎಕ್ಕದ ಗಿಡದ ಮೇಲೆ ಎಲೆಯ ಮೇಲೆ ವೀಕ್ಷಕರೇ ಈ ರೀತಿಯಲ್ಲಿ ವಶೀಕರಣ ಚಕ್ರವನ್ನು ರಚನೆ ಮಾಡಿದ ನಂತರ ವೀಕ್ಷಕರೇ ಒಂದು ದೀಪದ ಹಣತೆಯನ್ನು ಉರಿಸಿದ ನಂತರ ಆ ಒಂದು ಎಲೆಯನ್ನು ವೀಕ್ಷಕರೇ ಆ ಮಂಡಲದ ಮೇಲೆ ಇಡಬೇಕಾಗುತ್ತೆ. ಈ ರೀತಿಯಲ್ಲಿ. ಹೀಗೆ ವೀಕ್ಷಕರೇ ಒಂದು ದೀಪವನ್ನು ಹಚ್ಚಿ ವೀಕ್ಷಕರೇ ಈ ಒಂದು ಎಲೆಯನ್ನು ವೀಕ್ಷಕರೇ ಬಿಳಿ ಎಕ್ಕದ ಗಿಡದ ಎಲೆಯನ್ನು ವೀಕ್ಷಕರೇ ಈ ರೀತಿಯಲ್ಲಿ ಇಡಬೇಕಾಗತ್ತೆ. ಈ ರೀತಿಯಲ್ಲಿ ಇಟ್ಟು ವೀಕ್ಷಕರೇ ಸುಮಾರು ಎಷ್ಟು ಹೊತ್ತಾಗುತ್ತೋ ಅಷ್ಟು ಆ ದೀಪ ಅದಾಗದೆ ಹಾರುವವರೆಗೂ ವೀಕ್ಷಕರೇ ಈ ರೀತಿಯಲ್ಲಿ ದೀಪವನ್ನು ಉರಿಸಬೇಕಾಗುತ್ತೆ ವೀಕ್ಷಕರೇ.
ಹೀಗೆ ವೀಕ್ಷಕರೇ, ಈ ರೀತಿಯಲ್ಲಿ ಮಂಡಲದ ಮೇಲೆ ಇಟ್ಟು ವೀಕ್ಷಕರೇ, ದೀಪ ಹಾರೋವರೆಗೂ ವೀಕ್ಷಕರೇ ಈ ರೀತಿಯಲ್ಲಿ ಒಂದು ವಶೀಕರಣ ಚಕ್ರವನ್ನು ಬರೆದು ಎಲೆಯ ಮೇಲೆ ಈ ರೀತಿಯಲ್ಲಿ ದೀಪವನ್ನು ಉರಿಸ್ಬೇಕಾಗುತ್ತೆ ವೀಕ್ಷಕರೇ. ಮಾಡಿ ನೋಡಿ, ಎಷ್ಟೋ ಜನ ಮಾಡಿದ್ದಾರೆ ವೀಕ್ಷಕರೇ. 312 ವರ್ಷ ಅಂದರೆ ವೀಕ್ಷಕರೇ ಲೆಕ್ಕ ಹಾಕೊಳ್ಳಿ, 312 ವರ್ಷದಿಂದ ವೀಕ್ಷಕರೇ ಈ ಒಂದು ವಿಧಾನ ಚಾಲ್ತಿಯಲ್ಲಿದೆ ವೀಕ್ಷಕರೇ. ಎಷ್ಟೋ ಜನ ಮಾಡಿದರೆ, ಪ್ರತಿಫಲವನ್ನು ನೋಡಿದರೆ ಯಥಾವತ್ತಾಗಿ ಫಲಿತಾಂಶವನ್ನು ನೋಡಿರುವಂಥ ಒಂದು ಪ್ರಸಿದ್ಧ ವಿಧಾನ ವೀಕ್ಷಕರೇ. ಮಾಡಿ ನೋಡಿ, ಏನಾದರೂ ಗೊತ್ತಾಗಲಿಲ್ಲ ಅಥವಾ ಮಾಡೋದಕ್ಕೆ ಅನುಕೂಲ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ಸಮಸ್ಯೆ ಇದಕ್ಕಿಂತ ಗಂಭೀರವಾಗಿದೆ ಅಂತ ಹೇಳಿದ್ರೆ, ಅಥವಾ ಏನಾದರೂ ಅನುಕೂಲ ಆಗ್ತಾ ಇಲ್ಲ ಅಂತ ಏನಾದರೂ ಕೇಳಬೇಕು ಅಂತ ಇದ್ದರೆ, ಅಥವಾ ಸಮಸ್ಯೆ ಇದಕ್ಕಿಂತ ಗಂಭೀರ, ಗುಪ್ತ, ಕಠಿಣ ಏನೇ ಸಮಸ್ಯೆ ಇದ್ರೂ ವೀಕ್ಷಕರೇ ಪರಿಹಾರ ತಿಳ್ಕೋಬೇಕು ಅಂತ ಇದ್ದರೆ ಈ ಕೂಡಲೇ ಡಿಸ್ಪ್ಲೇಲಿ ಕಾಣ್ತಿರೋ ನನ್ನ ನಂಬರ್ಗೆ ಕರೆ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಇವತ್ತಿನ ದಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಮಸ್ತೆ, ಶುಭವಾಗಲಿ.